ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಬಣ್ಣಿಸಲಾಗದ ಆನಂದ ಕಾಣುವೆ ಆಗ ಓ ಕಂದ. ಪ್ರೇಮದಿ ಕರೆದರೆ ಬಾಯನು ಎಲ್ಲಿದ್ದರು ಅವನು ಆಲಿಸುವ. ನಾರಾಯಣ ನಾರಾಯಣ. ಅಮ್ಮನ ಕೂಗಿಗೆ ಹೂಗೊಡುವ, ಹಸು ಕಂದನ ಹಾಗೆ ಬಳಿ ಬರುವ, ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನ್ನೇ ಕಾಪಾಡುವನು. ಶನಿ ಶನಿ ಎನ್ನುತ್ತ ನೀ ಹಾಡೋ, ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ನಾರಾಯಣ ನಾರಾಯಣ. ಹರಿಯುವ ನದಿಯೋ ಅರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಆಡುತ್ತಿರೆ. ನಾರಾಯಣ. ಹರಿಯುವ ನದಿಯೋ ಅರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತಿರೆ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಧನಿಯನ್ನು ಕೂಡಿಸಿ ಹಾಡುತ್ತಿರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿ ದೇವನ ಪಾಡುತ್ತಿರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಈ ಶನಿ ದೇವನ ಪಾಡುತ್ತಿರೆ. ಶನಿ ಶನಿ ಎನ್ನುತ್ತ ನೀ ಹಾಡು, ಶನಿ ಮಹಾತ್ಮನ ಮಹಿಮೆಯ ನೀ ನೋಡು. ಶನಿ ಮಹಾತ್ಮನ ಮಹಿಮೆಯ ನೀಡೋ. ನಮ್ಮ ಸಂಸಾರ ಬಹಳ ಚೆನ್ನಾಗಿದೆ ಇವತ್ತು. ಸಂಸಾರದಲ್ಲಿ ಎಲ್ಲ ಚೆನ್ನಾಗಿದ್ರೆ ಚಂದ, ಇಲ್ಲಾಂದ್ರೆ ಎತ್ತು ಬಾರ್ಗೆಳೀತು, ಎಮ್ಮೆ ನೀರ್ಗೆಳೀತು ನಂಗೆ ಆಯ್ತದೆ ಅಲ್ವಾ? ಇದು ನಮ್ದೊಂದು ಸಂಸಾರ. ಇವತ್ತಿನ ರಾತ್ರಿ ಈ ಸಂಸಾರ ಚೆನ್ನಾಗಿತ್ತು ಅಂದ್ರೆ ಆನಂದ, ಇದಕ್ಕಿಂತ ದೊಡ್ಡದೇನಿಲ್ಲ.
ಕಿರಿಕಿಲ್ಲ, ಸಣ್ಣ ಪುಟ್ಟ ಕಿರಿಕಿದ್ರೆ ಕಷ್ಟ ಸಂಸಾರ.
ಹೌದು. ಯಾವ ಮಹಾನುಭಾವರಾದ ನಾರದ ಮಹರ್ಷಿಗಳು ಆನಂದವಾಗಿ ಆಡಿಕೊಂಡು ಯಾವ ಸ್ವರ್ಗಲೋಕದ ಬಾಗಿಲಿಗೆ ಬಂದ್ರಲ್ಲ, ಆ ಸ್ವರ್ಗಲೋಕದ ಬಾಗಿಲನ್ನು ನಿಂತುಕೊಂಡು ಕೂಗ್ತಾರಂತೆ, ಶ್ರೀಮದ್ರಮಾರಮಣ ಗೋವಿಂದ. ಹಿಂಗಂದ್ರೆ ನಾರದರು ಬಂದ್ರು ಅಂತ ತೀರ್ಮಾನ.
ಹೌದು.
ಯಾವುದೇ ನಾಟಕದಲ್ಲೂ ಅಷ್ಟೇ, ನಾರದ ಬಂದಂದ್ರೆ ಓ ಚಾಡುಗುರ್ಕ ಬಂದ ಅಂತಾರೆ. ಅವನು ಚಾಡುಗುರ್ಕ ಅಲ್ಲ, ವಚನಪ್ರಿಯ. ಅಸತ್ಯ ಎಲ್ಲಿ ಅಡಗಿದೆಯೋ ಅದನ್ನು ಒಡೆದೋಡಿಸಿ ಸತ್ಯವನ್ನು ಉಳಿಸ್ತಕ್ಕಂಥವನೇ ನಾರದ ಮಹರ್ಷಿಗಳು.
ಹೌದು.
ಅದಕ್ಕಾಗಿಯೇ ಭಗವಂತ ಅವನನ್ನು ಅವತಾರ ಪುರುಷನಾಗಿ ಮಾಡಿಬಿಟ್ಬಿಟ್ಟ. ಅಂತಹ ಮಹಾನುಭಾವರಾದ ನಾರದ ಮಹರ್ಷಿಗಳು ಆ ಸ್ವರ್ಗಲೋಕದ ಬಾಗಿಲಿಗೆ ಬಂದ ತಕ್ಷಣವೇ ಆ ದೇವೇಂದ್ರನ ಸಭೆಯಲ್ಲಿ ಎದ್ದು ನಿಂತು ನಮಸ್ಕಾರ ಮಾಡ್ತಾ ಇದ್ರು. ನಮೋ ನಮೋ ಬ್ರಹ್ಮ ಮಾತೃ ದೀರ್ಘಾಯುಷ್ಮಾನ್ ಭವ. ಯಾವ ದೇವೇಂದ್ರನು ಕೂಡ ಸಿಂಹಾಸನ ಕೆಳಗಿಳಿದು ಓಡೋಡಿ ಬಂದ. ನಾರದ ಮಹಾತ್ಮರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಎದ್ದೇಳಿ, ಒಳ್ಳೇದಾಗಲಿ ನಿನಗೆ ಗುರುಗಳೇ, ಈ ಆಸನವನ್ನು ಸ್ವೀಕಾರ ಮಾಡಿ. ಬಂದಂಥವ್ರಿಗೆ ನಾವೇನ್ ಮಾಡ್ತೀವಿ ಮೊದಲು, ಈ ಕಡೆ ಬನ್ನಿ ಕುಂತ್ಕೊಳ್ಳಿ. ಅಪರೂಪ ಬಂದ್ರಂತುವೆ ಅಯ್ಯೋ ಅಯ್ಯೋ ಈಗ ಬಂದ್ರ ಬನ್ನಿ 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 ಈ ಬಲಗಡೆಗೆ ಬನ್ನಿ, ಈ ಚೇರ್ ಮೇಲೆ ಕೂತ್ಕೊಳ್ಳಿ, ಅದ್ಬೇಡಿ ಅದ್ಬೇಡಿ ಅದ್ಬೇಡಿ, ಆ ಮಕ್ಕಳಲ್ಲೆಲ್ಲ ಈ ರೀತಿಯಾಗಿ ಬನ್ನಿ.
ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬನ್ನಿ.
ಅಪರೂಪಕ್ಕೆ ಏನಾರ ಬಂದ್ರೆ, ಏನಾರ ಬಂದೋನೆ ವಾರಕ್ಕೆ ಎರಡು ದಿನ ಬಂದ್ರೆ, ಅಯ್ಯೋ ನೆನ್ನೆ ದಿನ ಬಂದಿದ್ದ ತಿರುಗಿ ಇವತ್ತು ಬಂದವನೇ.
ಹೌದು, ಯಾಕೋ ಗೊತ್ತಿಲ್ಲ.
ಏನಾರ ಒಂದು ಕಾಫಿನೋ ಟೀನೋ ಒಂದು ಚೋಚನೋ ಒಂದು ಬಿಸ್ಕೆಟೋ ತಗೊಂಡು ಮುಖ ಮಡಗಿದ್ರೆ ಸಾಕು, ಇವು ಮಕ್ಕಳು ತಾನೇ ಸುಮ್ಮನಿರ್ತಾವೋ ಅದನ್ನೇ ದುರ್ಗುಟ್ಕೊಂಡು ನೋಡ್ತವೆ.
ಯಾವಾಗ ಹೋಯ್ತಾನೋ. ಪೂರ.
ತಾತ ನೆನ್ನೆ ಬಂದಿದ್ದೆ, ಇವತ್ತು ಬಂದಿದ್ದೆ.
ಇಲ್ಲಿ ಗಂಟ ತಿಂದಿರ್ಲಿ, ಅದಕ್ಕೆ ತಕ್ಕಂತೆ ನೀವು ಹೇಳ್ತೀರಿ, ಪಾಪ ತಿಂತೀಯಾ ಹ್ಮ್ ಅಂತ ಬರೋದು.
ಏನಂತ?
ಏ ನಮ್ಮನೇಲಿ ತಿಂತಾನೆ ಇರ್ತೇವೆ, ನೀವು ತಿನ್ನಿ ಅಂದ್ರೆ ನೀವು ಗತ್ಗೆಟ್ ಬಂದಿದ್ರೆ ನೀವು ತಿನ್ನಿ, ನಮ್ಮನೆ ಒಂದು ಗುಡಿ ಹಾಕಿ ತಿಂತಾ ಇರ್ತೀವಿ ಜನ. ಹಾಗಾಗಬಾರ್ದು. ಇಲ್ಲಿ ನಾರದ ಮಹಾತ್ಮರು ಬಂದೊಡನೆಯೇ ಕುಳಿತುಕೊಳ್ಳಲು ಉಚಿತವಾದ ಆಸನವನ್ನು ತೋರಿಸಿ ಕುಶಲ ಪ್ರಶ್ನೆ ಮುಂಗೈದಿದ್ದಾನೆ ದೇವೇಂದ್ರ. ಏನಂತ ಗುರುಗಳೇ, ಎತ್ತಲದ ಪಯಣ ಎಲ್ಲಿಂದ ಬರ್ತಾ ಇದ್ರಿ ದೇವೇಂದ್ರ? ನಾನು ಭೂಲೋಕದಲ್ಲಿ ಅಂಗ ವಂಗ ಕಳಿಂಗ ಕಾಶ್ಮೀರ ಕುಂತಳ ಮಾಳವ ಸಿಂಧು ಸೌರಾಷ್ಟ್ರ ಗುರ್ಜರ ಹೊರ ನೇಪಾಳ ಚಪ್ಪನ ದೇಶ ಸುತ್ತಾಡಿಕೊಂಡು ಹಾಗೆ ಈ ನಿನ್ನ ವೈಭವವನ್ನು ನೋಡಿಕೊಂಡು ಮುಂದೆ ನಾನು ವೈಕುಂಠಕ್ಕೆ ಹೋಗಬೇಕು ಅಂತ ಈ ಮಾರ್ಗವಾಗಿ ಬಂದೆ. ನಾರಾಯಣ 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 ನಾರಾಯಣ. ನಿಧಾನ ಮಾಡಿ ಸ್ವಲ್ಪ. ಏನಂದ್ರೆ ಈಗ ಭೂಲೋಕದ ಮಾರ್ಗವಾಗಿ ಭೂಲೋಕದಲ್ಲಿ ನರಮಾನವರನ್ನು ಯಾಗ ಯಜ್ಞಗಳಿಂದ ಜಪ ತಪಗಳಿಂದ ಭಾವ ವರ್ಷಗಳಿಂದ ಸತ್ಯ ಧರ್ಮ ನಿರತರಾಗಿ ಬಾಳ್ತಾ ಇದ್ದಾರೆ ಗುರುಗಳೇ.
ಹೌದು
ನಾರಾಯಣ ನಾರಾಯಣ ನಾರಾಯಣ. ಆ ದೇವೇಂದ್ರ, ಬೇರೆಯವರ ಮಾತೆಲ್ಲ ಯಾಕೆ? ನಾನು ಬರುವ ಮಾರ್ಗದಲ್ಲಿ ಒಂದು ವಿಚಿತ್ರವನ್ನು ಕಂಡೆ. ಏನದು ಸ್ವಾಮಿ? ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಗೋವಿಂದವರ್ಮ ಮಹಾರಾಜನ ಸುಪುತ್ರ ಸತ್ಯವ್ರತ. ಹೆಸರಿಗೆ ಮಾತ್ರ ಅಲ್ಲ ಸ್ವಾಮಿ, ಹೆಸರಿನಷ್ಟೇ ಸತ್ಯವಂತ, ಅಷ್ಟೇ ದಾನವಂತ, ಧರ್ಮವಂತ, ನೀತಿವಂತ, ಗುಣವಂತ.
ಹೌದು ಹೌದು
ಅಂತಹ ಮಹಾನುಭಾವನನ್ನ ನಾನೆಲ್ಲಿಯೂ ಕಾಣೆ ಸ್ವಾಮಿ. ಸೂರ್ಯಕುಲ ವಂಶದ ಸಂಜಾತರಾದ ರಾಜರಲ್ಲಿ ಮಹಾಶ್ರೇಷ್ಠನಾಗ್ತಕ್ಕಂಥ ಆ ಸತ್ಯವ್ರತ. ನಾನು ಅವರ ಅರಮನೆಗೆ ಹೋದಾಗ ಅವನು ಮಾಡಿದ ಸತ್ಕಾರ್ಯವನ್ನ, ಅವನು ಮಾಡಿದ ಸೇವೆಯನ್ನ, ಅವನು ನನ್ನ ಸತ್ಕರಿಸಿದ ರೀತಿಯನ್ನು ನಾನು ಸ್ಮರಿಸಿಕೊಳ್ಳುವುದಾದರೆ ನನ್ನ ಮನಸ್ಸು ಇನ್ನೂ ಪುಳಕಾಂಕಿತವಾಗ್ತಾ ಇದೆ. ಅಂತಹ ಧರ್ಮಾತ್ಮನನ್ನ ನಾನೆಲ್ಲಿಯೂ ಕಾಣೆ. ಅಲ್ಲ, ನನ್ನ ಮಾತೇನಾದ್ರು ಸುಳ್ಳಾದ್ರೆ ಅವರ ಕುಲಗುರುಗಳಾಗ್ತಕ್ಕಂಥ ವಶಿಷ್ಠ ಮಹರ್ಷಿಗಳು ಇಲ್ಲೇ ಕೂತವ್ರು ನೋಡಿ, ಅವ್ರಿಗೂ ಹಿಂಗೆ ತಲೆ ಬೆಳಗಾಗ್ಬಿಟ್ಟಿತ್ತು.
ಯಾರಿವ್ರ?
ಯಾವ್ರಿಂದೆ ಯಾವ್ರಿಂದೆ
ಹಿಂದೆ ಹಿಂದೆ ಅಜ್ಜಿ.
ಶಿಷ್ಯನ ಹೊಗಳಿದಾಗ ಗುರುಗಳಿಗೆ ಎಷ್ಟು ಸಂತೋಷ ಆಗುತ್ತೆ ಹೇಳಿ.
ಹೌದು.
ಹೆಂಗೆ?
ಆಹಾ, ಗಡ್ಡ ನೀರ್ಕೊಂಡು ಮೇಲ್ಕೆದ್ಬಿಟ್ರು ಅವರು. ಹೌದು, ನನ್ನ ಶಿಷ್ಯ ಅಂತ ಅವನೇ. ಎಂತವನು? ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯರ್ವತಾರಾಯ ಸನ್ನೋತಾಂಗ ಗುಣವಂತ ಚೆನ್ನಾಗಿ ಕೇಳೋ, ಸನ್ನೋತಾಂಗ ಗುಣವಂತ ಚೆನ್ನಾಗಿ ಕೇಳೋ. ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿ ಸತ್ಯವ ಬಿಡುವನಲ್ಲ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯರ್ವತಾರಾಯ ಸನ್ನು ತಾಂಗ ಗುಣವಂತ ಎನ್ನ ಏಕೆ ಕೇಳೋ.
ನನ್ನ ಶಿಷ್ಯನ ಸತ್ಯವನ್ನು ಮೀರ್ತಕ್ಕಂಥವರು ದೇವೇಂದ್ರ, ಕನಸಲಾಗಲಿ ಮರೆತಾಗಲಿ ಒಂದು ಸುಳ್ಳನ್ನ ಹೇಳ್ತಕ್ಕಂಥವನಲ್ಲ. ಆತನೇ ಆಗಲಿ ಆತನ ಸತಿಯಾಗಲಿ, ಆಹಾ ಆಹಾ, ಅಂತಹ ಸತ್ಯವಂತರನ್ನ ಅಂತಹ ಸತ್ಯವಂತರನ್ನ ಈ ಏಳೇಳು ಲೋಕಗಳೆಲ್ಲ ಹುಡುಕಿದ್ರು ಸಿಗಲ್ಲ ಸ್ವಾಮಿ. ಈ ನಿನ್ನ ಸಭೆಯಲ್ಲಿದ್ದಾರಲ್ಲ ಯಾರು?
ಯಾರು?
ಸುರುಮುನ್ನೂರು ಕೋಟಿ ದೇವತೆಗಳು, ಇವರಲ್ಲಿಯೂ ಕೂಡ ಯಾರೂ ಇಲ್ಲ ಅಂದ್ರು. ಯಾರು? ವಶಿಷ್ಠರು. ಈ ನಿನ್ನ ಸಭೆಯಲ್ಲಿರ್ತಕ್ಕಂಥ ಅಷ್ಟದಿಕ್ಪಾಲಕರಲ್ಲಿ ಯಾರೂ ಇಲ್ಲ. ಈ ನಿನ್ನ ಸಭೆಯಲ್ಲಿ ಉದುಗಿ ಕುಳಿತಿರುವ ನವಗ್ರಹಗಳಲ್ಲಿಯೂ ಯಾರೂ ಇಲ್ಲ ಅಂದ. ನವಗ್ರಹಗಳ ಅಧಿಪತಿಯಾದ ಮಹಾನುಭಾವ ಶನೇಶ್ವರ ಸ್ವಾಮಿ ಆ ಸಭೆಯಲ್ಲಿಯೇ ಕುಳಿತಿದ್ದನಲ್ಲ, ಕಣ್ಣುಗಳು ಕೆಂಡದಂತಾದೋ ತನ್ನ ಕೆಂಜಡಿನ ಕೆದರಿದ. ವಶಿಷ್ಠರಾಡಿದ ನುಡಿಯಂ ಕೇಳಿದೊಡನೆಯೇ ಎಲ್ಲಿಲ್ಲದ ಕೋಪ ಬಂತು, ಥಟ್ಟನ ಮೇಲೆ ಕೆದ್ದ. ವಶಿಷ್ಠ! ದೈವ ಸಭೆಯೆಲ್ಲ ಗಡ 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 ನಡುತ್ತಾರೆ. ಅಪ್ರಯೋಗ ಅಪಪ್ರಲಾಪದಿಂದ ನಾರದ ಹೊಗಳುವುದು, ಅದಕ್ಕಸ್ತು ಎಂದು ಈ ದೇವೇಂದ್ರ ತಲೆದೂಗುವುದು ಸರಿ ಹೋಯಿತು. ನಿಮ್ಮಿಬ್ಬರದು ಕಾಕತಾಳ ನ್ಯಾಯದಂತಾಯಿತು. ಯಾರು ಸತ್ಯವಂತರು? ಕೈ ನಡೆಯುವಾಗ ಎಲ್ಲರೂ ಧರ್ಮಾತ್ಮರೇ, ಕೈಯಲ್ಲಿ ಹಣವಿರುವಾಗ ಎಲ್ಲರೂ ದಾನವಂತರೇ. ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ತೊಟ್ಟು ನೀರಿಗಾಗಿ ಕಾಡು ಮೇಡನ್ನು ಹಲಿಯುವಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಇದು ಮಾತ್ರ ಸತ್ಯ ಸತ್ಯ ಅಂದ ಒಡನೆಯೇ ಯಾವ ಮಹಾನುಭಾವನಾಗ್ತಕ್ಕಂಥ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ಸೂರ್ಯಕುಮಾರ, ಯಾರಾದರೂ ಸತ್ಯವಂತರನ್ನ, ಧರ್ಮಾತ್ಮರನ್ನ, ನೀತಿವಂತರನ್ನ ಕಂಡರೆ, ಪತಿವ್ರತಿಯರನ್ನ ಕಂಡರೆ ಅವರನ್ನೇ ಕೊಚ್ಚಿ ಅವರನ್ನೇ ಕೊರೆದು ಅವರಿಗೆ ಹಿಂಸೆಯನ್ನು ಕೊಡ್ತಕ್ಕಂಥದ್ದು ನಿನ್ನ ನೀಚ ಸ್ವಭಾವ.
ಅಣ್ಣ ಹಚ್ಚೋಣ ಆನ್ ಮಾಡು.
ಏಕೆ ನನ್ನ ಶಿಷ್ಯ ಸತ್ಯವಂತ ನಾನಾ ಮಾತನ್ನು ನಿರೂಪಣೆ ಮಾಡಿದ್ದೀನಿ, ನಿನಗೇಕೆ ಇಷ್ಟು ಕೋಪ? ವಶಿಷ್ಠರೇ, ಗಲಾಟೆ ಮಾಡಬಾರ್ದು, ಮಾ ಸಂಭಾಷಣೆ ಮಾಡುವಾಗ ಗಲಾಟೆ ಮಾಡಬೇಡಿ.
ಏ, ಮಾತಾಡ್ಬೇಡ್ರಿ, ಯಾರು ಮಾತಾಡ್ತಾ ಇರೋದು?
ಹ್ಮ್
ಮಾತಾಡೋದು ಆಚೆ ಹೋಗಿ. ಫ್ರೀಯಾಗಿ ಐತೆ ಜಾಗ, ಅಲ್ಲಿ ಕುಂತ್ಕೊಂಡು ತಣ್ಣಗೆ ಹೊಡಿತದೆ, ಮಾತಾಡ್ತಾ ಹೋಗಿ.
ಮೂಗನ್ನ ಹಿಡಿದರೆ ಬಾಯಲ್ಲಿ ಉಸಿರಾಡುವ ಎಂಬ ರೀತಿಯಾಗಿ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಲೋಕ ಪೂಜಿತವಾದ ಯಾವುದೋ ಒಂದು ಹರಳಿ ಮರವೋ ತನ್ನ ಸುಕೃತ ಫಲದಿಂದ ಆ ಪೂಜೆಯನ್ನು ಪ್ರಪಂಚದಲ್ಲಿ ಕೈಗೊಳ್ಳುತ್ತೆ ಅಂದ ಮೇಲೆ ಯಾವುದೋ ಒಂದು ಪುಣ್ಯ ವಿಶೇಷದಿಂದ ರಾಜನಾದ ಆ ಕ್ಷಣಕ್ಕೆ ಇಲ್ಲಿ ಅಡಗಿರ್ತಕ್ಕಂಥ ಅಷ್ಟದಿಕ್ಪಾಲಕರಿಗೆ ಸಮನಾಗಿ ಹೇಳ್ತಾ ಇದ್ದೀರಾ, ನವಗ್ರಹಗಳಿಗೂ ಮೇಲು ಅಂತ ಹೊಗಳ್ತಾ ಇದೀಯಾ, ಸುರುಮುನ್ನೂರು ಕೋಟಿ ದೇವತೆಗಳಿಗೂ ಯಥೇಚ್ಛನೆಯವನು ಆ ಸತ್ಯಸಂಧ, ಆ ಸತ್ಯರ್ವತ ಬರದ ಉಸಿಯಮ್ಮ. ನಿನ್ನ ಶಿಷ್ಯನ ಬಾಯಿಂದ ನಾನು ನುಡಿಸದೆ ಹೋದರೆ ಏನು ಪಂಥ ಅಂದ್ರು ಶಿಷ್ಯರು. ಪಂಥವೇ ನನ್ನ ಶಿಷ್ಯನಾಗಲಿ ಆತನ ಸಜಿಯಾಗಲಿ ಒಂದು ಸುಳ್ಳು ಶಬ್ದವನ್ನ ಹೇಳಿಸಿದ್ಯಾದರೆ ಗಾರ್ಧಬವನೇರಿ ಮದ್ಯಪಾನ ಸುರಿಯಂ ಪಿಡಿದು ದಕ್ಷಿಣಾಮುಖವಾಗಿ ಹೊರಟೋಗ್ತೀನಿ. ಇದೇ ನನ್ನ ಪಂಥ. ಇದಕ್ಕೆ ನಿನ್ನ ಪಂಥವೇನು? ನನ್ನ ಪಂಥವೇ ಕೇಳು. ನಿನ್ನ ಶಿಷ್ಯನ ಸತ್ಯವನ್ನು ಅಡಗಿಸದೆ ಹೋದ ಪಕ್ಷದಲ್ಲಿ, ಅವನ ಬಾಯಿಂದ ಸುಳ್ಳನ್ನು ಆಡಿಸದೆ ಹೋದ ಪಕ್ಷದಲ್ಲಿ, ನಾನು ಇದುವರೆಗೂ ಮಾಡ್ತಕ್ಕಂಥ ಜ್ಞಾನವನ್ನ, ಸಂಪಾದನೆ ಮಾಡ್ತಕ್ಕಂಥ ಧರ್ಮವನ್ನ, ನನ್ನ ಸಕಲ ಸರ್ವಸ್ವವನ್ನು ನಿನ್ನ ಶಿಷ್ಯನಿಗೆ ಧಾರೆ ಎರೆದುಕೊಟ್ಟು ದಾಸನಾಗ್ಬಿಡ್ತೀನಿ. ಇದೇ ನನ್ನ ಪಂಥ. ಇವರಿಬ್ಬರ ವಾಗ್ವಾದವನ್ನು ನೋಡ್ತಾ ಇದ್ರೆ ದೈವ ಸಭೆಯಲ್ಲೋ ಮೇಲ್ಕೆದ್ದು ನಿಂತ್ಕೊಬಿಡ್ತು. ಅಪ್ಪ ಅಮ್ಮನ ಜಗದಲ್ಲಿ ಕೂಸು ಬಡವಾಯಿತು ಅನ್ನೋ ಗಾದಿಯಾಗೆ ಇವರಿಬ್ಬರ ಜಗಳದಿಂದ ಆ ಸತ್ಯವ್ರತ ನೀನೇನು ಕೇಡು ಕಾದಿದೆಯೋ ಅನ್ನುವಷ್ಟರೊಳಗೆ ನನ್ನ ಶಿಷ್ಯನ ಸತ್ಯಕ್ಕೆ ಧಕ್ಕೆ ಬಾರದಂತೆ ವರವನ್ನು ಕೂಡ ನಾನು ಹೋಗ್ತೀನಿ ಅಂತ ಹೊರಟಿದ್ದಾರೆ.
ಸ್ಪೀಕರ್ ಕಿತ್ತಾಕ್ಬಿಡ್ರಿ ಇದನ್ನ. ಯಾಕೆ ಹಿಂಗೆ ಮಾಡ್ತಾವ್ರೆ?
ಅವನ ಸತ್ಯವನ್ನು ಅಡಗಿಸದೆ ಹೋದ ಪಕ್ಷದಲ್ಲಿ ನಾನು ಸತ್ಯವಂತನೇ.
ಕಲರ್ ಯಜಮಾನ್ರು ಎಲ್ಲಾದ್ರು ಮಮ್ಮ ಕಲರ್ ಯಜಮಾನ್ರು ಇದು ಇದು ಇದ್ ಮಾಡಿದ್ರು
ಯಾಕೆ
ತೆಗೆದುಬಿಟ್ಟವ್ರಲ್ಲ ಕಲರ್ ತೆಗೆದು
ಇದ್ ಬರ್ತಾ ಇಲ್ಲ.
ಯಾವ ಇದ್ರ ತೆಗೆದು ಇದ್ರದ್ದಲ್ಲ.
ಕೊಡು.